ವಿಜಯಪುರ ಅಬಾರ್ಷನ್ ಅಡ್ಡೆಯ ಬಗ್ಗೆ Asianet Suvarna News ವಿಸ್ತೃತವಾದಂತಹ ವರದಿ ಪ್ರಸಾರ ಮಾಡಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಯ ಬೆನ್ನಲ್ಲೇ ಜಿಲ್ಲಾಡಳಿತ ಅಲರ್ಟ್ ಆಗಿದೆ. ವಿಜಯಪುರ ಅಬಾರ್ಷನ್ ಅಡ್ಡೆಯ ಬಗ್ಗೆ Asianet Suvarna News ಕಂಪ್ಲೀಟ್ ಆದಂತಹ ವರದಿಯನ್ನ ಪ್ರಸಾರ ಮಾಡಿ. ಕವರ್ ಸ್ಟೋರಿ ನಡೆಸಿದಂತಹ ಸ್ಟಿಂಗ್ ಆಪರೇಷನ್ನ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿ ಬೆನ್ನಲ್ಲೇ ಜಿಲ್ಲಾಡಳಿತ ಅಲರ್ಟ್ ಆಗಿದ್ದು, ಅಬಾರ್ಷನ್ ನಡೆಸ್ತಾ ಇದ್ದ ಇಬ್ಬರು ಸರ್ಕಾರಿ ನರ್ಸ್ಗಳು ಸಸ್ಪೆಂಡ್ ಆಗಿದ್ದಾರೆ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಗರ್ಭಪಾತ ದಂಧೆಯಲ್ಲಿ ಭಾಗಿಯಾಗಿದ್ದಂತಹ ಇಬ್ಬರು ನರ್ಸ್ಗಳು ಸಸ್ಪೆಂಡ್ ಆಗಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಇದು. ಮುದ್ದೇಬಿಹಾಳದ ತಾಲೂಕು ಆಸ್ಪತ್ರೆಯ ಸ್ಟಾಫ್ ನರ್ಸ್ ಸುಭದ್ರಾ, ಇಂಡಿ ತಾಲೂಕು ಹಲಸಂಗಿ ಸರ್ಕಾರಿ ಆಸ್ಪತ್ರೆಯ ಸ್ಟಾಫ್ ನರ್ಸ್ ಆಗಿದ್ದಂತಹ ಸಾವಿತ್ರಿ, ಇವರಿಬ್ಬರೂ ಸೇರಿ ಈ ಕರಾಳ ದಂಧೆಯನ್ನ ನಡೆಸ್ತಾ ಇದ್ರು. ಆ ಕರಾಳ ದಂಧೆಯ ಇಂಚಿಂಚು ಮಾಹಿತಿ ದೃಶ್ಯ ಸಮೇತ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡ ನಿಮ್ಮ ಮುಂದೆ ಇಟ್ಟಿದೆ. ಈ ವರದಿಯ ಇಂಪ್ಯಾಕ್ಟ್ ಇದು.
ಅವ್ರ ಜೊತೆಗೆ ಆ ಲೇಡಿ ಏನು ಮಾಡ್ತಾರೆ, ಇವರು ಮಾಡ್ತಾರೆ ಸರ್.
ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಯ ಬಿಗ್ ಇಂಪ್ಯಾಕ್ಟ್.
ಆಮೇಲೆ ಇವರು GPS on ಮಾಡ್ಕೊಂಡು ಸರ್, ಯಾರು ದೀಪಾಕ್ಷಿ ಮೊಬೈಲ್ ಎಷ್ಟು ಕಾರ್ ಬರ್ತಾವೆ ಅಬ್ಸರ್ವ್ ಮಾಡಿ ಸರ್.
ಈ ಇಬ್ಬರು ನರ್ಸ್ಗಳು ಸಸ್ಪೆಂಡ್ ಆಗಿದ್ದಾರೆ. ಜಿಲ್ಲಾಡಳಿತ ವರದಿಯ ಬೆನ್ನಲ್ಲೇ ಅಲರ್ಟ್ ಆಗಿದ್ದು ಇಬ್ಬರು ನರ್ಸ್ಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಯಾರು ಸರ್ ಸರಿಗಿಲ್ಲ ಅಂತ ಆದರೆ ಇದು ಭಾಳ ಸೀರಿಯಸ್ ಇತ್ತು ಅನ್ನೋ ಕಾರಣಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಆಯ್ತು, ನಾಳೆ ಮುಂದಿನ ವಾರ ಬರೋಣ ಅಂತ ಹಿಂಗೆ ಪೋಸ್ಟ್ಪೋನ್ ಆಗಿಬಿಡುತ್ತೆ ಸರ್.
ಗುತ್ತಿಗೆ ಆಧಾರದ ಮೇಲೆ ನರ್ಸ್ ಆಗಿದ್ದ ಸಾವಿತ್ರಿ ತರಡಿ, ನರ್ಸ್ ಸುಭದ್ರಾ ವಿರುದ್ಧ ಇಲಾಖಾ ತನಿಖೆಗೆ ಆದೇಶವನ್ನ ನೀಡಲಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ವರದಿಯನ್ನ ಡಿಸಿ ಟಿ ಭೂಬಾಲನ್ ಶ್ಲಾಘಿಸಿದ್ದಾರೆ.
ದೀಪಾಕ್ಷಿ ಮೇಡಮ್ ಅವ್ರ ಜೊತೆಗೆ ಆ ಲೇಡಿ ಏನು ಮಾಡ್ತಾರೆ, ಇವರು ಮಾಡ್ತಾರೆ ಸರ್.
ಕವರ್ ಸ್ಟೋರಿ ತಂಡದ ಕಾರ್ಯಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ, ಅಭಿನಂದನೆಯನ್ನ ವ್ಯಕ್ತಪಡಿಸಿದ್ದಾರೆ.
ಆಮೇಲೆ ಇವ್ರಲ್ಲಿ GPS on ಮಾಡ್ಕೊಂಡು ಸರ್, ಯಾರು ದೀಪಾಕ್ಷಿ ಅವ್ರ ಮೊಬೈಲ್ ಎಷ್ಟು ಕಾರ್ ಬರ್ತಾವೆ ಅಬ್ಸರ್ವ್ ಮಾಡಿ ಸರ್. ಯಾರು ಸರ್
ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡದ ಕಾರ್ಯಾಚರಣೆ ಆಗಿತ್ತು ಇದು.
ಅವರು ಮತ್ತೆ ಯಾರು ಗೊತ್ತಿಲ್ಲ ಸರ್. ಸರ್ ಸರಿಗಿಲ್ಲ ಅಂತ ಆದರೆ ಜಾಸ್ತಿ ಅಷ್ಟು ಇದು ಭಾಳ ಸೀರಿಯಸ್ ಇತ್ತು ಅನ್ನೋ ಕಾರಣಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಆಯ್ತು, ನಾಳೆ ಮುಂದಿನ ವಾರ ಬರೋಣ ಅಂತ ಹಿಂಗೆ ಪೋಸ್ಟ್ಪೋನ್ ಆಗಿಬಿಡುತ್ತೆ ಸರ್.
ವಿಸ್ತೃತವಾದಂತಹ ವರದಿ, ಭಯಾನಕ ದೃಶ್ಯದ ಸಮೇತ ಇಡೀ ರಾಜ್ಯದ ಜನರ ಮುಂದೆ ಈ ಕರಾಳ ದಂಧೆಯ ಮುಖವಾಡವನ್ನ ಬಯಲು ಮಾಡಿತ್ತು ಏಷ್ಯಾನೆಟ್ suvarna news.
ಅವ್ರ ಜೊತೆಗೆ ಆ ಲೇಡಿ ಏನು ಮಾಡ್ತಾರೆ, ಇವರು ಮಾಡ್ತಾರೆ. ಆಮೇಲೆ ಇವ್ರಲ್ಲಿ GPS on ಮಾಡ್ಕೊಂಡು.
ಮಂಡ್ಯದ ಆಲೆಮನೆಯಲ್ಲಿ ನಡೀತಿದ್ದ ಭ್ರೂಣ ಹತ್ಯೆಯ ದಂಧೆಯ ಬಳಿಕ ಈಗ ವಿಜಯಪುರದಲ್ಲೂ ಕೂಡ ಭ್ರೂಣ ಹತ್ಯೆ ದಂಧೆ ನಡೀತಾ ಇತ್ತು. ಮತ್ತೊಂದು ಕಡೆ ಸರ್ಕಾರಿ ನರ್ಸ್ಗಳೇ ಈ ದಂಧೆಯಲ್ಲಿ ತೊಡಕೊಂಡಿದ್ರು. ಈ ಸಂಬಂಧಪಟ್ಟಂತೆ ಕವರ್ ಸ್ಟೋರಿಯಲ್ಲಿ ವಿಸ್ತೃತ ವರದಿ ಪ್ರಸಾರವಾಗಿದೆ. ಬಳಿಕ ಏನಂತಂದ್ರೆ ಈಗ ಅವರು ಇಬ್ಬರು ನರ್ಸ್ಗಳು ಸಹ ಈಗ ಸಸ್ಪೆಂಡ್ ಆಗಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಮತ್ತೊಂದು ಕಡೆಗೆ ನಮ್ಮ ಕಾರ್ಯಾಚರಣೆ ನಡೆಯುವಾಗ ಕೊನೆ ಹಂತದಲ್ಲಿ ಇರುವಾಗ ಸ್ವತಃ ಜಿಲ್ಲಾಧಿಕಾರಿಗಳೇ ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದರು. ಈ ಕಾರ್ಯಾಚರಣೆಗೆ ತಮ್ಮ ಬೇರೆ ಅಧಿಕಾರಿಗಳನ್ನ ಕೂಡ ಕಳಿಸಿ ಇದೊಂದು ಕಾರ್ಯಾಚರಣೆ ನಡೆಯೋದಕ್ಕೆ ಸಹಕಾರವನ್ನು ಕೊಟ್ಟಿದ್ದರು. ಈಗ ಸ್ವತಃ ವಿಜಯಪುರದ ಜಿಲ್ಲಾಧಿಕಾರಿಗಳು ಟಿ ಭೂಬಾಲನ್ ಅವರೇ ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಈ ಭ್ರೂಣ ಹತ್ಯೆ ದಂಧೆ ವಿಜಯಪುರದಲ್ಲೂ ಕೂಡ ಹಬ್ಬಿಕೊಂಡಿತ್ತು ಅನ್ನೋದು ವಿಷಯ ಗೊತ್ತಾದಾಗ ನಿಮ್ಗೆ ಹೇಗೆ ಅನಿಸ್ತು ಸರ್?
ಈ ಭಾಗದಲ್ಲಿ ಭ್ರೂಣ ಹತ್ಯೆ ಥರ ಕೆಲವೊಂದು ಇಲ್ಲಿಗಲ್ ಅಬಾರ್ಷನ್ಸ್ ಎಲ್ಲ ನಡೀತಾ ಇರುವುದು ನಮ್ಮ ಗಮನಕ್ಕೆ ಬಂದಿತ್ತು. ಆದರೆ ಸಾರ್ವಜನಿಕರಿಂದ ಮತ್ತು ಸಂಬಂಧಪಟ್ಟ ಇಲಾಖೆ, ಆದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಇದ್ರ ಬಗ್ಗೆ ಮಾಹಿತಿ ಏನಾದರೂ ಇದ್ದರೆ ಕೊಡಿನ ನಾನು ಕೇಳಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಸ್ವರ್ಣ ನ್ಯೂಸಿಂದ ನಮಗೆ ಜಿಲ್ಲಾ ವರದಿಗಾರರಾದ ಷಡಾಕ್ಷರಿ ಅವರು ಮತ್ತು ಕ್ರೈಮ್ ನ್ಯೂಸ್ ಚೀಫ್ ಆದ ರವಿಕುಮಾರ್ ಅವರಿಬ್ಬರು ನಮಗೆ ಭಾನುವಾರ ನಮ್ಮನ್ನು ಭೇಟಿ ಮಾಡಿ ಈ ಥರ ಒಂದು ಕೇಸ್ ನಡೀತಾ ಇದೆ, ಮುದ್ದೇಬಿಹಾಳ್ ಏರಿಯಾದಲ್ಲಿ ಇರಬಹುದು ಅನ್ನೋ ಒಂದು ಅನುಮಾನವನ್ನು ನಮಗೆ ಕೊಟ್ಟರು. ಇಮಿಡಿಯೇಟ್ಲಿ ಅವರ ಒಂದು ಬೇಡಿಕೆ ಮೇರೆಗೆ ನಮ್ಮ ವಿಜಯಪುರ ತಹಸೀಲ್ದಾರ್ ಕವಿತಾ ಅವರು ಹಾಗೂ ಜಿಲ್ಲಾ ಮಕ್ಕಳ ಹಕ್ಕುಗಳ ರಕ್ಷಣಾಧಿಕಾರಿ ದೀಪಾಕ್ಷಿ ಜಾನಕಿ ಅವರು ಇಬ್ಬರನ್ನು ಒಂದು ತಂಡ ರಚಿಸಿ ವರದಿಗಾರರೊಂದಿಗೆ ಕಳಿಸಿದ್ದೀವಿ. ಅದು ಮೊದಲನೇದಾಗಿ ಬಿಜಾಪುರ ಜಿಲ್ಲೆಯ ಕೇಂದ್ರದಿಂದ ವಿಜಾಪುರ ನಗರದಿಂದ ಶುರುವಾಗಿ ಮತ್ತು ಮುದ್ದೇಬಿಹಾಳ್ ಹೋಗಿ ಮತ್ತೆ ನಿಡಗುಂದಿ ದಾರಿಗೆ ಬಂದು ಕೊನೆಗೆ ಒಂದು ಮನೆಯಲ್ಲಿ ಇಲ್ಲೀಗಲ್ ಅಬಾರ್ಷನ್ ಆದರೆ ಈ ಭ್ರೂಣ ಹತ್ಯೆ ಪದ್ಧತಿ ಮಾಡಿಸ್ತಾ ಇರುವುದು ನಮ್ಮ ಗಮನಕ್ಕೆ ಬಂದಿತ್ತು. ಅದನ್ನು ಅಚ್ಚುಕಟ್ಟಾಗಿ ಸ್ವರ್ಣ ನ್ಯೂಸಿಂದ ಕೂಡ ಒಂದು ಡಾಕ್ಯುಮೆಂಟೇಷನ್ ಮಾಡಿ ಕೊಟ್ಟಿದ್ದಾರೆ. ಸೊ ಇಮಿಡಿಯೇಟ್ಲಿ ಆ ಇಬ್ಬರು ಮಹಿಳೆಯರು ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಒಬ್ಬರು ಮುದ್ದೇಬಿಹಾಳ್ ತಾಲೂಕು ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡುವವರು, ಅವರು ಈಗ ಸಸ್ಪೆಂಡ್ ಆಗಿದ್ದಾರೆ. ಮುಂದೆ ಅವರ ಮೇಲೆ ಇಲಾಖಾ ವಿಚಾರಣೆ ಶುರು ಆಗಲಿದೆ. ಅದೇ ರೀತಿ ಇದಕ್ಕೆ ಒಂದು ಬ್ರೋಕರ್ ಥರ ಕೆಲಸ ಮಾಡಿದ ಇಂಡಿ ಹಣಸಂಗಿ ಸಮೂಹ ಆರೋಗ್ಯ ಕೇಂದ್ರ ಒಂದು ಔಟ್ಸೋರ್ಸ್ ನರ್ಸ್ ಅವರನ್ನು ಕೂಡ ಈಗ ಕೆಲಸ ಬಿಟ್ಟು ತೆಗೆಯುವ ಕಾರ್ಯಾಚರಣೆ ಆಗ್ತಾಯಿದೆ. ಅವರು ಔಟ್ಸೋರ್ಸ್ ಇರೋದ್ರಿಂದ ಸಸ್ಪೆಂಡ್ ಮಾಡಿ ಈಗ ನೋಟಿಸ್ ಕೊಟ್ಟು ಮತ್ತು ಅವರನ್ನು ಕೂಡ ಕೆಲಸದಿಂದನೇ ತೆಗೆದುಹಾಕುವ ಕೆಲಸ ನಡೆಯುತ್ತದೆ. ಈ ಥರ ಒಂದು ಒಳ್ಳೆಯ ಒಂದು ಮಾಹಿತಿಯನ್ನು ನಮಗೆ ನೀಡಿದ್ದಾರೆ ಸ್ವರ್ಣ ನ್ಯೂಸಿಂದ. ಆದ್ದರಿಂದ ಈ ಥರ ಒಂದು ಘಟನೆ ನಮಗೆ ಗೊತ್ತಾಗಿ ನಾವು ಮುಂದಿನ ಕ್ರಮ ಕೈಗೊಳ್ಳೋಕ್ಕೆ ಅನುಕೂಲ ಆಗಿತ್ತು. ಸೊ ಅದಕ್ಕೆ ಧನ್ಯವಾದಗಳು.
ಸರ್, ಈ ರೀತಿ ನಡೀತಾ ಇದೆ ಅನ್ನೋ ಒಂದು ಅನುಮಾನಗಳು, ತಾವು ಕೂಡ ಪ್ರತಿ ತಿಂಗಳು ಮೀಟಿಂಗ್ ಸಹ ಮಾಡ್ತಾ ಇರ್ತೀರಿ ಸರ್, PNDT ಮೀಟಿಂಗ್ಗಳು ಆಗ್ತಾ ಇರ್ತವೆ ಸರ್, ಅದು ಅಲ್ಲಿ ಬೆಳಕಿಗೆ ಬರ್ತಾ ಇರಲಿಲ್ವಾ? ನೀವು ಕೂಡ ಸಾಕಷ್ಟು ಎಚ್ಚರಿಕೆ ಕೊಡ್ತಾ ಇರ್ತೀರಿ.
ಅದೇ ನಮ್ಮ ಕಿವಿಗೆ ಬಂದರೂ ಪ್ರಾಪರಾಗಿ ಪ್ರೂಫ್ ಸಮೇತ ಯಾವುದು ಸಿಕ್ಕಿರಲಿಲ್ಲ. ನಾವು ಪ್ರೂಫ್ ಸಿಕ್ಕಿದ್ರೆ ಇಮಿಡಿಯೇಟ್ಲಿ ಕ್ರಮ ಕೈಗೊಳ್ಳೋಕ್ಕಾಗುತ್ತೆ. ಸೊ ಈ ಥರ ಒಂದು ಇನ್ಸ್ಟೆನ್ಸ್ ಆಗುವಾಗ ನಮಗೆ ತಾವುಗಳು ಪ್ರೂಫೊಂದಿಗೆ ವೀಡಿಯೋಂದಿಗೆ ನಮಗೆ ಕೊಟ್ಟಿರೋದ್ರಿಂದ ನಮಗೆ ಇಮಿಡಿಯೇಟ್ಲಿ ಅದು ಆ್ಯಕ್ಷನ್ ತಗೊಳ್ಳೋಕ್ಕೆ ಅನುಕೂಲ ಆಗಿದೆ. ಆದರೂ ಮುಂದಿನ ಮೀಟಿಂಗ್ಗಳಲ್ಲಿ ಈ ಥರ ಇಲಾಖೆ ವತಿಯಿಂದನೂ ಕೂಡ ಇನ್ನೂ ಭಾಳಷ್ಟು ಕಣ್ಕಾವಲಿಟ್ಟು ಈ ಥರ ಯಾವುದೂ ಘಟನೆಗಳಾಗಲದೆ ನೋಡಿಕೊಳ್ಳೋಕ್ಕೆ ನಾನು ಸೂಚನೆ ಕೊಡುತ್ತೇನೆ.
ಕವರ್ ಸ್ಟೋರಿಯ ಒಂದು ಕಾರ್ಯಾಚರಣೆಯ ಮೂಲಕ ಒಂದು ಇಂಪ್ಯಾಕ್ಟ್ ಏನಂತ ಹೇಳಿದರೆ, ಈಗಾಗಲೇ ನರ್ಸ್ಗಳು ಸಸ್ಪೆಂಡ್ ಆಗಿದ್ದಾರೆ, ಔಟ್ಸೋರ್ಸ್ ಆಗಿದ್ದಂಥ ನರ್ಸ್ ಕೂಡ ಈಗ ಡಿಸ್ಮಿಸ್ ಮಾಡಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಜಿಲ್ಲಾಧಿಕಾರಿಗಳು ಕೊಟ್ಟರು. ಅಷ್ಟಲ್ಲದೆ ತಾಲೂಕಾ ಮಟ್ಟದಲ್ಲಿ ಒಂದು ಕಣ್ಗಾವಲು ಪಡೆಯನ್ನು ಕೂಡ ನಾವು ರಚನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಈ ಮೂಲಕ ಭ್ರೂಣ ಹತ್ಯೆ ದಂಧೆಯನ್ನು ಬೇರು ಸಮೇತ ಕಿತ್ತು ಹಾಕೋದಕ್ಕೆ ಜಿಲ್ಲಾಡಳಿತವು ಕೂಡ ಈಗ ಸನ್ನದ್ಧವಾಗಿರುವಂಥದ್ದು. ವಿಜಯಪುರದ ಕಿರಣ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.